ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ನಾಳೆ ನಡೆಯುವ ನಿಮ್ಮ ಎಕ್ಸಾಮ್ಗೆ ಒಂದು ಕ್ವಶನ್ ಪೇಪರ್ನ ಕೀ ಆನ್ಸರ್ಸ್ ಜೊತೆಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದು ಒಂದು ಕ್ವಶನ್ ಪೇಪರನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಹಲವಾರು ಕ್ವಶನ್ಸ್ಗಳು ರಿಪೀಟ್ ಆಗ್ತವೆ. ಸೊ ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಯಾವೆಲ್ಲ ಕ್ವಶನ್ಸ್ ಡೆಫಿನೆಟ್ ಕ್ವಶನ್ಸ್ ಬರ್ತವೆ ಅಂತ. ಸೊ ಆ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದು ಒಂದು ಪ್ಯಾಟ್ರ ನಿಮಗೆ ಸಿಕ್ಕಿದ್ರೆ ಕ್ವಶನ್ ಪೇಪರು ಸೊ ಈಸಿಯಾಗಿ ಪ್ರಿಪೇರ್ ಆಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಸೊ ಎಂಟು ಪ್ರಶ್ನೆ ಇರ್ತದೆ. ಮೊದಲನೇ ಪ್ರಶ್ನೆ, P of x is equals to x square minus three x plus ನಾಲ್ಕು ಎಕ್ಸ್ ಕ್ಯೂಬ್ ಮೈನಸ್ ಆರು ಈ ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಅದರ ಮಹತ್ತಮ ಘಾತ ಇಲ್ಲಿ ನೋಡಿ ಮೂರಾಗಿರುತ್ತದೆ. ಹಾಗಾಗಿ option C is the right answer. Next ಎರಡನೇ ಪ್ರಶ್ನೆ, two x plus three y minus ಒಂಬತ್ತು is equal to ಸೊನ್ನೆ ಮತ್ತು ನಾಲ್ಕು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಹದಿನೆಂಟು is equal to ಸೊನ್ನೆ ಈ ಜೋಡಿ ಸಮೀಕರಣಗಳಿಗೆ ಇರುವ ಪರಿಹಾರಗಳು. ಸೊ ನೀವಿಲ್ಲಿ a one by a two equal to b one by b two or equal to c one by c two. So ಇವೆರಡು ಸಮೀಕರಣಗಳಲ್ಲಿ ಅದನ್ನು ನೋಡಿ ಯಾವುದು ಬರ್ತದೆ, ಅದು ಛೇದನ ಛೇದಕ ರೇಖೆ ಬರ್ತದ, ಸಮಾಂತರ ರೇಖೆಗಳ ಅಥವಾ ಐಕ್ಯಗೊಳ್ಳುವ ರೇಖೆಗಳ, ಅವುಗಳನ್ನು ನೋಡಿ ಅದಕ್ಕೆ ನೀವು ಈ ಪರಿಹಾರ ಎಷ್ಟಿರ್ತವೆ ನಿಮಗೆ ಗೊತ್ತಿರ್ತದೆ, ಅದನ್ನು ಬರೀರಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, two x square minus four x plus three is equal to zero ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿರಿ. So delta is equals to b square minus four a c ಆ ಫಾರ್ಮ್ಗೆ ಹಾಕಿ ನೀವು ಕಂಡುಹಿಡಿದು ಶೋಧಕವನ್ನು ಕಂಡುಹಿಡಿಬೇಕು. Next theta is equals to cot theta is equals to three by two ಆದರೆ ಟ್ಯಾನ್ ಥೀಟಾದ ಬೆಲೆಯನ್ನು ಬರೆಯಿರಿ. ಸೊ ಟ್ಯಾನ್ ಥೀಟಾ ಕಾಟ್ ಥೀಟಾವೇನು ರೆಸಿಪ್ರೊಕಲ್. ಸೊ ಹಾಗಾಗಿ ಟ್ಯಾನ್ ಥೀಟಾ ಏನಾಗ್ತದೆ, ಟೂ ಬೈ ತ್ರೀ ಆಗುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರುವಂಥದ್ದು. ನೆಕ್ಸ್ಟ್ ಎರಡು ಐದನೇ ಪ್ರಶ್ನೆ, ಟೂ ಕಾಮ ಎಕ್ಸ್ ಕಾಮ ಆರು ಈ ಪದಗಳ ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಬಹಳ ಈಸಿ ಮಕ್ಕಳು, ಯಾಕೆಂತ ಹೇಳಿದ್ರೆ D one by D two D A two minus A one ಮಾಡಿದ್ರೆ ನಮಗೆ ಡಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಅದು ಸಾಮಾನ್ಯ ವ್ಯತ್ಯಾಸ ಸೇಮ್ ಇರ್ತದೆ. ಸೊ ಹಾಗಾಗಿ ಇವೆರಡರ ನಡುವೆ ಕರೆಕ್ಟ್ ಇರಬೇಕು ಅಂದರೆ ನಾಲ್ಕು ಬಂದರೆ so it is the exact arithmetic progression. So ಹಾಗಾಗಿ two comma four comma six is the right answer. So four ಇರುವಂಥ ಆಪ್ಷನ್ ಸಿ ಕರೆಕ್ಟ್ ಆಗಿರುವಂಥದ್ದು. ನೆಕ್ಸ್ಟ್ ಆರನೇ ಪ್ರಶ್ನೆ, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಸೇರಿಸುವ ರೇಖೆಯು ವೃತ್ತದ ಸೊ ಅದು ಛೇದಕ ಆಗಿರ್ತದೆ. ಹಾಗಾಗಿ option B is the right answer. Next ಏಳನೇ ಪ್ರಶ್ನೆ, sine square third sixty degree plus sine square thirty ಡಿಗ್ರಿಯ ಬೆಲೆ. ಸೊ ಸೈನ್ ಸಿಕ್ಸ್ಟಿ ಎಷ್ಟು, ಸೈನ್ ತರ್ಟಿ ಎಷ್ಟು, ಆ ಬೆಲೆಗಳನ್ನು ಆ್ಯಡ್ ಮಾಡಿ ಸ್ಕ್ವೇರ್ ಮಾಡಿದ್ರೆ ನಿಮಗೆ ವ್ಯಾಲ್ಯೂಸ್ ಬರ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಒಂದು ಅಸಾಧ್ಯ ಘಟನೆಯ ಸಂಭವನೀಯತೆ ಎಷ್ಟು? ಸೊ ಒಂದು ಅಸಾಧ್ಯ ಸಂಭವನೀಯತೆಯ ಘಟನೆ ಅದು ಯಾವಾಗಲೂ ಸೊನ್ನೆನೇ ಆಗಿರ್ತದೆ.
ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲೂ ಸಹ ಎಂಟು ಪ್ರಶ್ನೆಗಳಿದ್ದಾವೆ. ಒಂಬತ್ತನೇ ಪ್ರಶ್ನೆ, ಶೂನ್ಯಗಳ ಮೊತ್ತ ಮೈನಸ್ ಮೂರು ಮತ್ತು ಗುಣಲಬ್ಧ ಎರಡು ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ. ಸೊ ನೀವಿಲ್ಲಿ x square minus alpha plus beta into x plus alpha beta ಅಂತ ಹೇಳಿದ್ರೆ ನೀವಿಲ್ಲಿ ನಿಮಗೆ ವ್ಯಾಲ್ಯೂಸ್ ಬರುವಂಥದ್ದು x square minus x x square minus x plus sorry minus six. ಅರ್ಥ ಆಗ್ತದೆ? X square minus x minus six is the answer. ಅವಲಂಬಿತ ಸ್ಥಿರ ಜೋಡಿಗಳು ಎಷ್ಟು ಪರಿಹಾರ ಹೊಂದಿರ್ತವೆ? ನೆಕ್ಸ್ಟ್ ವರ್ಗ ಸಮೀಕರಣದ ಆದರ್ಶ ರೂಪ x square plus b x plus c. ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವನ್ನು ಬರೀಬೇಕು. ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವ ಯಾವಾಗಲೂ ಸೊನ್ನೆ ಕಾಮ ಸೊನ್ನೆ ಆಗಿರ್ತದೆ. ಹದಿನಾಲ್ಕನೇ ಪ್ರಶ್ನೆ, ಏಳು ಕಾಮ ಆರು ಕಾಮ ಐದು ಕಾಮ ಸೊನ್ನೆ comma seven comma eight comma nine ಕೊಟ್ಟಿರುವ ದತ್ತಾಂಶಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಬಹಳ ಈಸಿ ಮಕ್ಕಳ, ಸರಾಸರಿ ಆ್ಯಡ್ ಮಾಡಿ ಡಿವೈಡೆಡ್ ಮಾಡಿ, ಎಷ್ಟು ನಂಬರ್ಸ್ ಇದೆ? ಸೆವೆನ್ ಇದೆ, ಡಿವೈಡ್ ಮಾಡಿದ್ರೆ ಸಿಗುತ್ತೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, P of E is equals to zero point zero five ಆದರೆ ಪಿ ಆಫ್ ಇ ಬಾರ್ನ ಬೆಲೆ ಎಷ್ಟು? So one minus zero point zero zero five ಮಾಡಿದ್ರೆ you will get zero point nine five is the answer. Next ಮೂರು ಸೆಂಟಿಮೀಟರ್ ತ್ರಿಜ್ಯ ಮತ್ತು ಏಳು ಸೆಂಟಿಮೀಟರ್ ಓರೆ ಎತ್ತರವಿರುವ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ ಹಾಕೊಂಡು ಆ ಲೆಕ್ಕವನ್ನು ಬಿಡಿಸಿ ಒಂದೇ ಸ್ಟೆಪ್ಪಲ್ಲಿ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಮಕ್ಕಳ. ಹದಿನೇಳನೇ ಪ್ರಶ್ನೆ, two x plus y is equals to eight ಮತ್ತು three x minus y is equals to seven ಈ ಜೋಡಿ ಸಮೀಕರಣಗಳನ್ನು ಸೂಕ್ತ ವಿಧಾನದಿಂದ ಬಿಡಿಸಿ. ಸೊ ಇಲ್ಲಿ ನೀವು ಅದೇ ನೀವು ವರ್ಜಿಸುವ ವಿಧಾನ, ಸೊ ವೈ ವೈ ಕ್ಯಾನ್ಸಲ್ ಆಗುತ್ತೆ. ಸೊ ಅಲ್ಲಿಗೆ ನಿಮಗೆ ಡೈರೆಕ್ಟಾಗಿ five x is equals to fifteen ಆಗುತ್ತೆ. ಸೊ ಅಲ್ಲಿಗೆ ಎಕ್ಸ್ ವ್ಯಾಲ್ಯೂ ತ್ರೀ ಆಗುತ್ತೆ. ಸೊ ಯಾವ್ದಾದ್ರು ಸಮೀಕರಣಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ವೈ ಬೆಲೆಯನ್ನು ಸಹ ನೀವು ಕಂಡುಹಿಡಿಬೋದು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, x square minus four x plus five is equal to zero ಈ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಸೊ ಇಲ್ಲಿ ಮೂಲಗಳನ್ನ ಕಂಡುಹಿಡೀರಿ. ಸೊ ನೀವು ಇಲ್ಲಿ ಸೂತ್ರನಾದರೂ ತಗೊಳ್ಳಿ ಅಥವಾ ಅಪವರ್ತಿಸಿ ಆದ್ರೂ ನೀವು ಮಾಡ್ಬೋದು. ಅವ್ರು ಯಾವುದು ಮೆಥಡ್ ಅಂತ ಎಕ್ಸಾಕ್ಟ್ ಹೇಳ್ದಲ್ಲಿದ್ದಾಗ you can use any method. Nineteenth question, ಐದು ಕಾಮ ಎಂಟು ಕಾಮ ಹನ್ನೊಂದು ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೆಯ ಪದವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ ನೀವಿಲ್ಲಿ ಸೂತ್ರ ಬಳಸಿ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಪದವನ್ನು ಕೇಳಿರೋದ್ರಿಂದ you have to find out a n is equals to a plus n minus one into d. So ಈ ಫಾರ್ಮುಲಾ ಯೂಸ್ ಮಾಡಿ ಎ ಬೆಲೆ ಐದು, ಡಿ ಬೆಲೆ ಮೂರು, ಸೊ ಅಲ್ಲಿಗೆ ಎನ್ ಬೆಲೆ ಇಪ್ಪತ್ತೊಂದು. ಸೊ ಸೂತ್ರಕ್ಕೆ ಹಾಕಿ ಎ ಎನ್ ಇಪ್ಪತ್ತೊಂದನ್ನು ಕಂಡುಹಿಡಿಯಿರಿ. ಅಥವಾ ಹದಿನೆಂಟು ಕಾಮ ಹದಿನಾರು ಕಾಮ ಹದಿನಾಲ್ಕು ಈ ಸಮಾಂತರ ಶ್ರೇಣಿಯ ಈ ಒಂದು ಹದಿನೆಂಟು ಕಾಮ ಹದಿನಾರು ಕಾಮ ಹದಿನಾಲ್ಕು ಈ ಸಮಾಂತರ ಶ್ರೇಣಿಯ ಹದಿನೈದು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಮೊತ್ತ ಕಂಡುಹಿಡಿಯೋಕ್ಕೆ S n is equals to n by two into two a plus n minus one into d. So ಆ ಫಾರ್ಮುಲಕ್ಕಾಗಿ ಕಂಡುಹಿಡಿಬೇಕು. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಚಿತ್ರದಲ್ಲಿ P Q parallel to B C ಮತ್ತು A B is equals to ಆ A B is equals to seven point two centimetre, A Q is equals to one point eight centimetre ಮತ್ತು C Q is equals to five point four centimetre ಆದರೆ ಎ ಪಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇದು ತೇಲ್ಸ್ನ ಪ್ರಮೇಯಕ್ಕೆ ಹಾಕಿ ಕಂಡುಹಿಡಿಬೋದು, ಬಹಳ ಈಸಿ ಇದೆ ಮಕ್ಕಳ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, A of four comma minus five ಮತ್ತು B of four comma seven ಈ ಬಿಂದುಗಳ ನಡುವಿನ ದೂರ ಸೂತ್ರ ಬಳಸಿ ಕಂಡುಹಿಡಿಯಿರಿ. So d is equals to square root of x two minus x one whole square plus y two minus y one whole square. ಆ ಫಾರ್ಮುಲಕ್ಕೆ ಈ ಬೆಲೆಗಳನ್ನ ಹಾಕಿ ಕಂಡುಹಿಡಿಬೇಕು. ಸೊ ಇಪ್ಪತ್ತೆರಡನೇ ಪ್ರಶ್ನೆ, two tan square forty five degree plus cos square thirty degree minus sine square thirty degree ಇದನ್ನು ಮೌಲ್ಯೀಕರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದಕ್ಕೆ ಇನ್ನೊಂದು ಆಪ್ಷನ್ ಕೊಟ್ಟು cos theta is equals to forty five degree ಆದರೆ cos square theta minus two three tan theta is equal to zero ಎಂದು ಸಾಧಿಸಿ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಟ್ವೆಂಟಿ ಫೈವ್ ಮತ್ತು ಫಾರ್ಟಿ ಇದರ ಮಸಾಹ ಮತ್ತು ಲಾಸಹಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಸೊ ಬಹಳ ಈಸಿ ಇದೆ ಮಕ್ಕಳ, ಮಸಾಹ ಲಾಸಹವನ್ನು ಕಂಡುಹಿಡಿತಾ ಹೋಗ್ಬೋದು. ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂಬತ್ತು ಪ್ರಶ್ನೆಗಳಿದಾವೆ. ಇಪ್ಪತ್ತೈದನೇ ಪ್ರಶ್ನೆ, P of x is equals to x square plus seven x plus ten ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಸೊ ಇಲ್ಲಿ ಶೂನ್ಯತೆಗಳನ್ನು ಕಂಡುಹಿಡಿಬೇಕು ಮಕ್ಕಳ. ಫಸ್ಟ್ ನೀವು ಅಪವರ್ತಿಸಿ, ಅಪವರ್ತಿಸಿದಾಗ ನಿಮಗೆ ಎರಡು ವ್ಯಾಲ್ಯೂಸ್ ಬರುತ್ತೆ, ಅಲ್ಲಿಗೆ ಶೂನ್ಯತೆಗಳು ಗೊತ್ತಾಯಿತು, ಆಲ್ಫಾ ಮತ್ತು ಬೀಟಾ ಗೊತ್ತಾಯಿತು. ಸೊ ಹಾಗಾಗಿ ಅವುಗಳ ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡೋದಂದ್ರೆ alpha plus beta is equal to c by a ಮಾಡಿದ್ರೆ ಸೊ ಎರಡೂ ಶೂನ್ಯತೆಗಳ ಮೊತ್ತ ಆಲ್ಫಾ ಬೀಟ್ ಆಲ್ಫಾ ಪ್ಲಸ್ ಬೀಟಾಗೆ ಮಾಡಿದಾಗ ಸಮನಾಗಿರ್ಬೇಕು. ಅದು ಈಸಿ ಇದೆ, ಮಾಡ್ತೀರಾ. ಇಪ್ಪತ್ತಾರನೇ ಪ್ರಶ್ನೆ, ಒಂದು ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಆರು ಮೀಟರ್ ಹೆಚ್ಚಾಗಿದೆ. ತ್ರಿಭುಜದ ವಿಸ್ತೀರ್ಣವು ನೂರ ಎಂಟು ಚದರ ಮೀಟರ್ ಆದರೆ ತ್ರಿಭುಜದ ಪಾದ ಮತ್ತು ಎತ್ತರಗಳನ್ನು ಕಂಡುಹಿಡಿಯಿರಿ. ಅಥವಾ b minus c whole square x square plus c minus a whole x plus a minus b is equal to zero ಸಮೀಕರಣದ ಮೂಲಗಳು ಸಮನಾಗಿದ್ದರೆ two b is equals to a plus b a plus c ಎಂದು ಸಾಧಿಸಿ. ನೆಕ್ಸ್ಟ್ ಕೊಟ್ಟಿರುವ ಚಿತ್ರದಲ್ಲಿ P Q parallel to R S ಆದರೆ ತ್ರಿಭುಜ ಪಿ ಒ ಕ್ಯೂ ಸಮರೂಪ ತ್ರಿಭುಜ ಎಸ್ ಒ ಆರ್ ಎಂದು ಸಾಧಿಸಿ. ನೆಕ್ಸ್ಟ್ ಇಪ್ಪತ್ತೆಂಟನೇದು ಪ್ರಮೇಯ ಇದೆ ಮಕ್ಕಳ, ವೃತ್ತದ ಮೇಲಿನ ಪ್ರಮೇಯ. ಇಪ್ಪತ್ತೊಂಬತ್ತನೇದು ಹತ್ತು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿನ ಒಂದು ಜ್ಯಾವು ವೃತ್ತ ಕೇಂದ್ರದಲ್ಲಿ ಲಂಬಕೋನವನ್ನು ಉಂಟು ಮಾಡುತ್ತದೆ. ಜ್ಯಾದಿಂದ ಉಂಟಾದಂತಹ ಲಘು ವೃತ್ತಖಂಡ ಮತ್ತು ಅಧಿಕ ವೃತ್ತಖಂಡಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ.
ಸೊ ಇಲ್ಲಿ ತ್ರಿಜ್ಯವನ್ನು ಕೊಟ್ಟಿದ್ದಾರೆ ಮಕ್ಕಳ, ಲಂಬಕೋನ ತೀಟ ಕೊಟ್ಟಿದ್ದಾರೆ, ಆರನ್ನು ಕೊಟ್ಟಿದ್ದಾರೆ. ಸೊ ಲಘು ವೃತ್ತಖಂಡ ಮತ್ತು ಅಧಿಕ ವೃತ್ತಖಂಡದ ಎರಡನ್ನು ಕಂಡುಹಿಡಿಯಬಹುದು. ನೆಕ್ಸ್ಟು ಮೂವತ್ತನೇ ಪ್ರಶ್ನೆ, ಮೈನಸ್ ಒಂದು ಕಾಮ ಏಳು ಮತ್ತು ನಾಲ್ಕು ಕಾಮ ಮೈನಸ್ ಮೂರು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಟೂ is to three ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಮೂವತ್ತೊಂದನೇದು, five cos square sixty degree plus four secant square thirty degree minus tan square forty degree forty five degree divided by sine thirty plus sine ninety ಡಿಗ್ರಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಅಥವಾ square root of one plus cos A my divided by one minus cos A equal to cosecant A plus cot A. So ಇದನ್ನು ಛೇದ ಅಕರಣೀಕರಣಗೊಳಿಸುವ ಮೂಲಕ ನೀವು ಇದನ್ನು ಪ್ರೂವ್ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ, very important questions for three marks ಮಕ್ಕಳ, ವಾಸ್ತವ ಸಂಖ್ಯೆಗಳಿಂದ. ನೆಕ್ಸ್ಟ್ ಆವೃತ್ತಿ ವಿತರಣಾ ಕೋಷ್ಟಕ ಕೊಟ್ಟಿದ್ದಾರೆ, ಒಂದು ಸರಾಸರಿ ಅಥವಾ ಒಂದು ಬಹುಲಕವನ್ನು ಕಂಡುಹಿಡಿಯಲಿಕ್ಕೆ ಕೊಟ್ಟಿದ್ದಾರೆ. ಎರಡು ಸಹ ಈಸಿ ಇದೆ, ಅದನ್ನು ಸಾಲ್ವ್ ಮಾಡ್ತೀರಾ. Next four marks questions, fifth main ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂವತ್ತ್ನಾಲ್ಕನೇ ಪ್ರಶ್ನೆ, x plus y is equals to eight ಮತ್ತು x plus two y is equal to eleven ಈ ಜೋಡಿ ಸಮೀಕರಣಗಳನ್ನು ನಕ್ಷಾ ವಿಧಾನದಿಂದ ಬಿಡಿಸಿ. ಸೊ ಎರಡಕ್ಕೂ ವ್ಯಾಲ್ಯೂಸನ್ನು ಕೊಟ್ಟು ಆ ಟೇಬಲನ್ನು ಬರೆದು ನೆಕ್ಸ್ಟ್ ಗ್ರಾಫನ್ನು ಹಾಕಿ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ನಾಲ್ಕು ಪದಗಳು ಸಮಾಂತರ ಶ್ರೇಣಿಯಲ್ಲಿವೆ. ಮೊದಲ ಮತ್ತು ಕೊನೆಯ ಪದಗಳ ಮೊತ್ತ ಹದಿನೆಂಟು ಮತ್ತು ಮಧ್ಯದ ಪದಗಳ ಗುಣಲಬ್ಧ ಎಪ್ಪತ್ತೇಳು ಆದರೆ ಆ ಪದಗಳನ್ನು ಕಂಡುಹಿಡಿಯಿರಿ. ಸೊ ಈ ಪ್ರಶ್ನೆ ಇಂಪಾರ್ಟೆಂಟ್. ಇದಕ್ಕೊಂದು ಆಪ್ಷನನ್ನು ಕೊಟ್ಟು ಇನ್ನೊಂದು ಲೆಕ್ಕವನ್ನು ಕೊಟ್ಟಿದ್ದಾರೆ ಮಕ್ಕಳು, ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಮೂವತ್ತಾರು ಮತ್ತು ಮೂವತ್ತೇಳನೇ ಪ್ರಶ್ನೆಯಲ್ಲಿ ನಿಮಗೆ ಒಂದು ತ್ರಿಕೋನಮಿತಿಯ ಅನ್ವಯದ ಮೇಲೆ ಕೇಳಿದ್ದಾರೆ. ಅದೇ ರೀತಿ ಇನ್ನೊಂದು ಪ್ರಶ್ನೆಯನ್ನು ಮೇಲ್ಮೈ ವಿಸ್ತೀರ್ಣದ ಮೇಲೆ ಕೇಳಿದ್ದಾರೆ. ಸೊ ಎರಡೂ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಇವು ಸ್ವಲ್ಪ ಅನ್ವಯದಲ್ಲೇ ಇರ್ತವೆ ಮಕ್ಕಳು, ಹಾಗಾಗಿ ನೀವು ಅರ್ಥ ಮಾಡಿಕೊಂಡ್ರೆ ಲೆಕ್ಕವನ್ನು ಬಿಡಿಸ್ಬೋದು. ಇವನ್ ಆಲ್ರೆಡಿ ನಾನು ತ್ರಿಕೋನಮಿತಿಯ ಅನ್ವಯದ ಲೆಕ್ಕಗಳನ್ನು ಯಾವ ರೀತಿ ಬಿಡಿಸೋದು ಅಂತ ನಾನು ವಿಡಿಯೋ ಮಾಡಿದ್ದೀನಿ, ಅದರ ಯೂಸನ್ನು ಸಹ ನೀವು ಪಡ್ಕೊಳ್ಳಿ ಮಕ್ಕಳ. ಹಾಗೆ ಲಾಸ್ಟ್ ಮೇನಿಗೆ ಬಂದರೆ ತೇಲ್ಸ್ನ ಪ್ರಮೇಯ, ಎರಡೇ ಪ್ರಮೇಯ ಇರೋದು, ತೇಲ್ಸ್ ಮತ್ತು ಕೋನ ಕೋನ ನಿರ್ಧಾರಕ ಆ ಇದ್ರ ಮೇಲೆ ಕೇಳಿದ್ದಾರೆ. ಎರಡರಲ್ಲಿ ಯಾವುದಾದ್ರೂ ಒಂದಂತೂ ಇದ್ದೇ ಇರುತ್ತೆ ಮಕ್ಕಳ. ಸೊ ಹಾಗಾಗಿ ಎರಡೂ ಪ್ರಮೇಯಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.